ಕಸಬಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುತ್ತಿದ್ದೇನೆ ಎಂದು ನಿವೃತ್ತ ಪೊಲೀಸ್ ಅಧಿಕಾರಿ ಬಿವೈ ಬೆಳ್ಳುಬ್ಬಿ ಹೇಳಿದ್ದಾರೆ. ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಐತಿಹಾಸಿಕ ಪರಂಪರೆಯನ್ನು ಹೊಂದಿರುವ ವಿಜಯಪುರ ಮೀಸಲು ಮತಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ಜಿಲ್ಲೆಯ ಅಭಿವೃದ್ಧಿಯೇ ನನ್ನ ಮೊದಲ ಆದ್ಯತೆ ಆಗಿದೆ. ವಿಜಯಪುರ ಪಾರಂಪರಿಕ ಕಟ್ಟಡಗಳನ್ನು ವಿಶ್ವ ಪರಂಪರೆಯಲ್ಲಿ ಸೇರಿಸಲು ಪ್ರಯತ್ನ ಮಾಡುತ್ತೇನೆ. ಅದಕ್ಕಾಗಿ ಮತದಾರರ ನನಗೆ ಆಶೀರ್ವಾದ ಮಾಡಬೇಕು ಎಂದು ಮನವಿ ಮಾಡಿದರು.
ಅಲ್ಲಿ ನನಗೆ ಪ್ರತಿ ಪ್ರತಿಯೊಂದು ಪರಿಚಯ ಇದೆ. ಪ ಸುಮಾರು ಆರುನೂರು ಚಿಲ್ಲರೆ ಗ್ರಾಮ ಇದ್ದಾವೆ. ಸುಮಾರು ಐದು ಐದೂವರೆ ನೂರು ಗ್ರಾಮಗಳು ಕೂಡ ನಾನು ಭೇಟಿ ನೀಡಿದ್ದೀನಿ ನನ್ನ ಸೇವಾವಧಿಯಲ್ಲಿ. ಹೀಗಾಗಿ ಜನರ ಸಂಪರ್ಕ ಇದೆ. ನಾನು ಜನರ ಜೊತೆಗೆ ಹೋಗಿ ನನ್ನ ವಿನಂತಿಯನ್ನು ಮಾಡಿಕೊಂಡು ನನಗೆ ಮತ ಹಾಕಿರಿ, ನಾನು ಬಿಜಾಪುರ ಜಿಲ್ಲೆ ಮತ್ತು ಬಿಜಾಪುರ ನಗರವನ್ನು ಒಂದು ಒಳ್ಳೆಯ ಅಭಿವೃದ್ಧಿ ಹೊಂದಿಸ್ತೀನಿ ಮತ್ತು ನಾಳೆ ಲೋಕಸಭಾದಲ್ಲಿ ನಮ್ಮ ಏನು ಇಲ್ಲಿ ಬಿಜಾಪುರದಲ್ಲಿ ನಮ್ಮ ತೊಂದರೆಗಳಿದಾವೆ ಜಿಲ್ಲೆಯಲ್ಲಿ, ಕೃಷ್ಣಾ ಮೇಲ್ದಂಡೆ ಯೋಜನೆ ಆಯಿತು, ಇವನ್ ದ್ರಾಕ್ಷಿ ಬೆಳೆಗಾರರ ಸಮಸ್ಯೆಗಳಾಯಿತು, ಇನ್ನಿತರ ಸಮಸ್ಯೆಗಳು ಕೂಡ ಇದನ್ನು ಪ್ರವಾಸೋದ್ಯಮವನ್ನು ಕೇಂದ್ರ ಆಗಿ ಮಾಡಬೇಕು ಮತ್ತು ವಿಶ್ವ ಪರಂಪರೆಯಲ್ಲಿ ಇದನ್ನು ಕೂಡಿಸ್ಬೇಕು ವರ್ಲ್ಡ್ ಹೆರಿಟೇಜ್ದಲ್ಲಿ ಅನ್ನೋ ಉದ್ದೇಶದಿಂದ ನಾನು ಈ ಚುನಾವಣೆಗೆ ನಿಲ್ತಾ ಇದ್ದೇನೆ. ನಾನು ಎಲ್ಲ ನನ್ನ ನನ್ನದೇ ಆದಂಥ ಗೆಳೆಯರಿದಾರೆ, ಮಿತ್ರರಿದಾರೆ ಮತ್ತು ಸಂಬಂಧಿಕರಿದಾರೆ. ಇವರ ಹತ್ತಿರಕ್ಕೆ ಹೋಗಿ ನಾನು ಎಲ್ಲ ನನ್ನ ಏನಿದೆ ಓಟ್ಗಳನ್ನು ಮತಗಳನ್ನು ಕೇಳ್ತೀನಿ. ಕೇಳಿ ನಾನು ಆದಷ್ಟು ಒಂದು ಜಯಶಾಲಿ ಆಗಬೇಕಂತ ನಂದು ವಿಚಾರ ಇದೆ. ವಿಚಾರ ಇದ್ದು ನಾನು ಬಿಜಾಪುರದ ಒಂದು ಸಂಸದನಾಗಿ ಬಂದಂದರೆ ನಾನು ಬಿಜಾಪುರ ನಗರ, ಬಿಜಾಪುರ ಜಿಲ್ಲೆಯನ್ನು ಒಂದು ಒಳ್ಳೆಯ ಅಭಿವೃದ್ಧಿಯತ್ತ ಸಾಗ್ತೇನೆ ಅಂತ ಹೇಳ್ತಾ ಇದ್ದೀನಿ.